First of all, Prashanth sir, welcome back sir. So Prashanth sir ನಮಗೆ ಸೊ ಆ ಸಾಂಗಿಂದ ತುಂಬ ಪರಿಚಯ. ಸೊ ನಮ್ಮದೊಂದು ಆಡಿಯೋ ಕ್ಯಾಸೆಟ್ ಸೆಂಟರ್ ಇತ್ತು. ಸೊ ನಮಗೆ ಕ್ಯಾಸೆಟ್ ಆಗಲೇ ಸರ್ಗೆ ಹೇಳ್ತಿದ್ದೆ. ಸೊ ನಮಗೆ ಆಡಿಯೋ ಕ್ಯಾಸೆಟ್ ಬಂದ್ಬಿಟ್ಟು ಆ ಸಾಂಗಿಂದ ತುಂಬ ಸೇಲ್ಸ್ ಜಾಸ್ತಿ ಆಗಿತ್ತು. ಸೊ ನಮ್ಮ ಮಾವ ಅವ್ರದ್ದು ಕ್ಯಾಸೆಟ್ ಶಾಪಲ್ಲಿ, ಸೊ ಇನ್ಫ್ಯಾಕ್ಟ್ ನಾನು ಸೆಲೆಕ್ಟೆಡ್ ಸಾಂಗ್ಸಲ್ಲಿ ಪರ್ಟಿಕ್ಯುಲರಾಗಿ ಆ ಸಾಂಗ್ನ ಪರ್ಟಿಕ್ಯುಲರಾಗಿ ಯಾರು ಆ ಸಾಂಗ್ನ ರೆಕಾರ್ಡ್ ಮಾಡಿ ಕೊಟ್ಟಿದ್ದು ಆ ಡೇಸ್, ನಾನು ಸ್ಕೂಲ್ ಡೇಸಲ್ಲಿದ್ದಾಗ. ಸೊ ನಮ್ಮ ಚೈಲ್ಡ್ಹುಡ್ ಡೇಸಿಂದ ನೋಡಿದ್ವಿ. ಸೊ ಫೈನಲಿ ಅವ್ರ ಜೊತೆ ಇವಾಗ ವರ್ಕ್ ಮಾಡ್ತಿರೋ ಖುಷಿ ಇದೆ. And thank you sir, entire ಟೀಮ್ಗೆ thanks. And ಈಗ ಎಲ್ಲರೂ ಹೇಳ್ದಂಗೆ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ, ಗ್ಯಾಂಗ್ಸ್ಟರ್ ಸಿನಿಮಾ ಅಂದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಲಾರ್ಜ್ ಸ್ಕೇಲಲ್ಲಿರುತ್ತೆ. ಸೊ ಲಾರ್ಜರ್ ದನ್ ಲೈಫ್ ಅಂತ ಹೇಳ್ತೀವಲ್ಲ, ಆ ರೀತಿ. ಸೊ ಲೈಕ್ ಸ್ಟಾರ್ ಕ್ಯಾಸ್ಟ್ ದೊಡ್ಡದು, and then number of action sequences ದೊಡ್ಡದು, and then night sequences, specially night sequences ಇರಬೇಕಾದ್ರೆ ಆ ಡಾರ್ಕ್ ಶೇಡ್ ಏನಿರುತ್ತೋ, ಲೈಕ್ ಅಂಡರ್ವರ್ಲ್ಡ್ ಅಂತ ಹೇಳಿದಾಗ ಡಾರ್ಕ್ ಶೇಡು. ಸೊ ಕಥೆನ ಬಿಟ್ಕೊಡ್ತಿಲ್ಲ ಇಲ್ಲಿ ಯಾರು. ಸೊ ಅದೊಂದು ರೀಸನಿಂದ ಲೈಕ್ ಆ ಎಲಿಮೆಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ನನಗೆ ಈಗ ವರ್ಕ್ ಸ್ಪೇಸ್ಗೆ ತುಂಬ ಸ್ಪೇಸ್ ಇದೆ ಇದರಲ್ಲಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸರ್ ಜೊತೆ, ಗುರುಕಿರಣ್ ಸರ್ ಜೊತೆ ಫಸ್ಟ್ ಮೂವಿ. ಸೊ ಆ ಕೊಲಾಬ್ರೇಷನಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಇದೆ. ಸೊ ಈಗ ನೆಕ್ಸ್ಟ್ ಸ್ಕೆಡ್ಯೂಲ್ಗೆ ಹೋಗೋಕೆ ಮುಂಚೆ like we are going to come with teaser. So ಅದ್ರ ಬಗ್ಗೆ ಅಪ್ಡೇಟ್ಸ್ ನಿಮಗೆ ಆದಷ್ಟು ಬೇಗ ಟೀಮಿಂದ ಬರುತ್ತೆ. ಸೊ ಆ ಟೀಸರ್ ಬಂದಮೇಲೆ ನಿಮಗೆ ಒಂದು ಆ ಫ್ಲೇವರ್ ಏನು ಅನ್ನೋದು ಒಂದು ಗೊತ್ತಾಗುತ್ತೆ ಸರ್. ಸ್ಟಾರ್ ಕ್ಯಾಸ್ಟ್ ದೊಡ್ಡದು, and then number of action sequences ದೊಡ್ಡದು, and then night sequences, specially night sequences ಇರಬೇಕಾದ್ರೆ ಆ ಡಾರ್ಕ್ ಶೇಡ್ ಏನಿರುತ್ತೋ, ಲೈಕ್ ಅಂಡರ್ವರ್ಲ್ಡ್ ಅಂತ ಹೇಳಿದಾಗ ಡಾರ್ಕ್ ಶೇಡು. ಸೊ ಕಥೆನ ಬಿಟ್ಕೊಡ್ತಿಲ್ಲ ಇಲ್ಲಿ ಯಾರು. ಸೊ ಅದೊಂದು ರೀಸನಿಂದ ಲೈಕ್ ಆ ಎಲಿಮೆಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ನನಗೆ ಈಗ ವರ್ಕ್ ಸ್ಪೇಸ್ಗೆ ತುಂಬ ಸ್ಪೇಸ್ ಇದೆ ಇದರಲ್ಲಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸರ್ ಜೊತೆ, ಗುರುಕಿರಣ್ ಸರ್ ಜೊತೆ ಫಸ್ಟ್ ಮೂವಿ. ಸೊ ಆ ಕೊಲಾಬ್ರೇಷನಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಇದೆ. ಸೊ ಈಗ ನೆಕ್ಸ್ಟ್ ಸ್ಕೆಡ್ಯೂಲ್ಗೆ ಹೋಗೋಕೆ ಮುಂಚೆ like we are going to come with teaser. So ಅದ್ರ ಬಗ್ಗೆ ಅಪ್ಡೇಟ್ಸ್ ನಿಮಗೆ ಆದಷ್ಟು ಬೇಗ ಟೀಮಿಂದ ಬರುತ್ತೆ. ಸೊ ಆ ಟೀಸರ್ ಬಂದಮೇಲೆ ನಿಮಗೆ ಒಂದು ಆ ಫ್ಲೇವರ್ ಏನು ಅನ್ನೋದು ಒಂದು ಗೊತ್ತಾಗುತ್ತೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.